Hello friends, welcome to my channel. ಹೊಸಬರು ನೋಡ್ತಾ ಇದ್ದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿದೆ ನೋಡಿದ್ದೀರಾ? ಯಾರ್ಯಾರ ಮನೆ ತವ ಈ ಥರ ವೆದರ್ ಇದೆ ಕಮೆಂಟ್ ಮಾಡಿ. ನಮ್ಮ ಮನೆ ಹತ್ರ ನೋಡಿ ಫ್ರೆಂಡ್ಸ್, ನಿನ್ನೆ ಹೀಗೆ ಫುಲ್ಲು ಹಿಮ ತುಂಬಿಕೊಂಡಿದೆ. ನಮ್ಮ ಕೋಳಿಗಳು ಕಾಣ್ತಾಯಿದೆ, ನಾವು ಮನುಷ್ಯರು ಕಾಣ್ತಾಯಿಲ್ಲ, ನಮ್ಮ ಹಸುಗಳು ಕಾಣ್ತಾಯಿಲ್ಲ. ನೋಡಿ, ನಾನು ಕಾಣ್ತಾ ಇದ್ದೀನಾ? ನೋಡಿ ಹೇಗಿದೆ, ಫುಲ್ಲು ಮುಚ್ಕೊಂಡಿದೆ. ಥಂಡಿ ಥಂಡಿ ವಾತಾವರಣ ನೋಡಿ. ನಮ್ಮ ಹಸುಗಳು ಪಾಪ ಚಳಿನಲ್ಲಿ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡ್ವು, ನಿಂತಿದ್ದಾವೆ, ಏನೂ ಕಾಣ್ತಾಯಿಲ್ಲ ಫ್ರೆಂಡ್ಸ್. ನಮ್ಮ ಹಸುಗಳು ಬಿಟ್ಟರೆ ಹತ್ರ ಬಂದರೆ ಅದು ನಮ್ಮ ಹಸು ಕಾಣುತ್ತೆ, ದೂರ ಇದ್ದರೆ ನಮ್ಮ ಹಸುಗಳು ಕಾಣಲ್ಲ. ನೋಡಿ, ನೀವೇ ನೋಡಿ ಹೇಗೆ ಕಾಣ್ತಾಯಿದೆ. ಸುತ್ತಮುತ್ತ ಇರೋ ಬಿಲ್ಡಿಂಗ್ ಕಾಣ್ತಾಯಿಲ್ಲ. ನೆಲಕ್ಕೆ ಹಾಸಿಗೆ ಥರ ಹಾಸಿದೆ ಫ್ರೆಂಡ್ಸ್ ಮಂಜು. ನೋಡೋಕ್ಕೆ ಅದರ ರಮಣೀಯ ದೃಶ್ಯ ಎಷ್ಟು ಸೂಪರಾಗಿದೆ ಅಂದರೆ, ನೀವು ಈ ಥರ ದೃಶ್ಯ ನೋಡಿದರೆ ನೀವು ಇಲ್ಲಿ ಇದರಲ್ಲೇ ಮುಳುಗೋಗ್ತೀರ ಆಟ ಆಡೋಕ್ಕೆ, ಅಷ್ಟು ಚೆನ್ನಾಗಿತ್ತು ನಮ್ಮನೆ ಸುತ್ತಮುತ್ತ ವೆದರು. ನೋಡಿ ಹೆಂಗಿದೆ, ಕಾಣ್ತಾ ಇದೆಯಲ್ಲ. ಇಂಥದ್ದೆಲ್ಲ ನೋಡೋದಕ್ಕೆ ನಂದಿ ಬೆಟ್ಟಕ್ಕೆಲ್ಲ ಹೋಗ್ತಾರೆ. ಸೊ ನಮ್ಗೆ ಅದೃಷ್ಟ ಇಲ್ಲ, ನಾವು ನಮ್ಮ ಮನೆ ಹತ್ರನೇ ನೋಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಓಡಾಡ್ತಿರೋ ಮನುಷ್ಯರು ಯಾರೂ ಕಾಣ್ತಾ ಇಲ್ಲ, ಅಷ್ಟು ಮಂಜು ಹಿಡ್ದಿತ್ತು ನಮ್ಮ ಮನೆ ಹತ್ರ. ನೋಡೋಕ್ಕೆ ಹೇಳ್ತಾ ಇಲ್ವಾ ಫ್ರೆಂಡ್ಸ್, ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು. ನೋಡಿ ಸನ್ರೈಸ್ ಆಗ್ತಾ ಇದೆ ಈಗ. ಎಕ್ಸಾಕ್ಟಾಗಿ ಏಳು ಗಂಟೆ ಫ್ರೆಂಡ್ಸ್ ಇದು. ನೋಡಿ ಈಗ ಚಳಿಯಲ್ಲಿ ಬಿಸಿ ಬಿಸಿ ಟೀ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಮಧ್ಯದಲ್ಲಿ ನಿಂತ್ಕೊಂಡು ಕುಡಿಯೋಣ ಅಂತ. ಹೆಂಗಿತ್ತು ಗೊತ್ತಾ ಆ ಎಮೋಷನ್ನ ಅನುಭವ್ಸೋಕ್ಕೆ ಒಂಥರ ಮಜಾ ಫ್ರೆಂಡ್ಸ್, ಸೂಪರಾಗಿತ್ತು. ನೋಡಿ ಸನ್ರೈಸ್ ಆಗ್ತಾಯಿದೆ, ಸ್ವಲ್ಪ ಸ್ವಲ್ಪ ಹಿಮ ಎಲ್ಲ ಕರಗ್ತಾ ಇದೆ. ಮಂಜು ಕರಗ್ತಾ ಇದ್ದಂಗೆ, ಸೂರ್ಯ ಬರ್ತಾ ಇದ್ದಂಗೆ ಮಂಜು ಕೆಳಗಡೆ ನೋಡಿ ನೆಲಕ್ಕೆ ಬೆಡ್ ಹಾಸ್ಕೊಂಡು ಮಲಗ್ದಂಗೆ ಕಾಣ್ತಾ ಇದೆ ಅಲ್ವಾ. ನೀವು ನೋಡಿದ್ರಲ್ಲ ಈ ಥರದ್ದು, ಈ ಥರ ಯಾರನ್ನ ನೋಡಿದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದೊಂದು ಸಪೋರ್ಟು ನನಗೆ ಮುಖ್ಯ ತುಂಬಾ. ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡೋಕ್ಕಾಗತ್ತೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ನೋಡಿದ್ರಲ್ಲ, ನೀವೇ ನೋಡಿ ಇದನ್ನು. ನಾವು ಹೇಳೋದು ಏನದು ಏನು ಹೇಳೋದು ಬೇಕಾಗಿಲ್ಲ. ನೋಡಿ ನೀವೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಿಮ, ಆ ಮಂಜು ವಾತಾವರಣ, ಸನ್ ಸನ್ರೈಸ್ ಆಗೋದು ಎಲ್ಲನೂ ಅಷ್ಟೇ ಸೂಪರಾಗಿರುತ್ತೆ ಫ್ರೆಂಡ್ಸ್. Thanks for watching.